ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇ ನೋಡ್ರಿ, ತಾವು ಎಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆ ನೋಡ್ರಿ, ಇದು ಬೆಳಗಿನ ಒಂದು ಏಳು ಗಂಟೆ. ಸೊ ರಾತ್ರಿ ಎಲ್ಲ ಇದೇ ಥರ ಐತೆ ನೋಡ್ರಿ ಮಳೆ. ಸೊ ನೋಡ್ರಿ ಸ್ನೇಹಿತರೆ, ಮಳೆ ಬೀಳ್ತಾನ ಐತಿ, ಹಾಗೆ ಗಾಳಿ ತಂಪು ಅದರ ಜೊತೆಗೆ ನೋಡ್ರಿ. ಆನಂತರ ನಿನ್ನೆ ಒಂದು ಬ್ಲಾಗ್ ಒಳಗೆ ಒಬ್ರು ಕಮೆಂಟ್ ಹಾಕಿದ್ರು, ಎಷ್ಟು ಚೆನ್ನಾಗಿ ಅವ್ರು ಗೆಸ್ ಮಾಡಿ ಹಾಕಿದ್ರು, ಪಿಕಾಕ್ ಸೌಂಡ್ ಕೇಳಿಸ್ತೈತಲ್ಲ ಅಂಥೇಳಿ. ಹೌದು ಸ್ನೇಹಿತರೆ, ಈಗ ನಾ ಏನು ತೋರ್ಸಾಕತ್ತೀನಲ್ಲ ನಿಮ್ಗೆ ಮನೆಗಳನ್ನು, ಅದರ ಹಿಂದ್ಗಡೆ ಏನು ಜಾಗ ಐತಲ್ರಿ, ಅಲ್ಲಿಂದ ಬರ್ತೈತೆ ಸೌಂಡ್ ಅದ. ಇಲ್ಲಿ ಸಾಕಷ್ಟು ಅದಾವ ಬಿಡ್ರಿ, ಮೊದಲಿಂದನೂ ಅದಾವ, ಬಟ್ ನಮಗೂ ಕಾಣಿಸಂಗಿಲ್ಲ ರೀ ಅವು. ಆ ಕಡೆನ ಹೋಗ್ಬೇಕು, ಹೋದ್ರೆ ಏನಾದರೂ ಏನಾರ ಕಾಣಿಸ್ಬೋದೇನೋ ಅನ್ಕೊಳ್ತೀನಿ. ಬಟ್ ಭಾಳ ಚಂದ ಕೂಗ್ತಿರ್ತಾವೆ ಬೆಳಗ್ಗೆ ಬೆಳಗ್ಗೆ, ನಾವು ಅದ ಅನ್ಕೊಳ್ತಿರ್ತೀವಿ, ಎಷ್ಟು ಇದನ್ನು ಸೌಂಡ್ ಮಾಡ್ತಾವೆ ಒಂದು ಕಾಣಂಗಿಲ್ಲ ನಮಗೂ ಅಂಥೇಳಿ ನಿನ್ನೆ ಹೇಳಿದ್ರೆ ಒಬ್ರು ಕಮೆಂಟ್ ಒಳಗೆ. ಸೊ ಎಷ್ಟು ಚೆನ್ನಾಗಿ ಇದನ್ನು ಅಬ್ಸರ್ವ್ ಮಾಡ್ಯಾರ ನೋಡ್ರಿ ಅವ್ರು. ಮಸ್ತ್ ಅಂದ್ರೆ ಮಸ್ತ್ ಕಂಡು ಹಿಡ್ದಾರ ಅವ್ರು ನಿಜವಾಗ್ಲೂ. ಸಾಕಷ್ಟು ಅದಾವ ಸ್ನೇಹಿತರೆ ಇಲ್ಲೇ. ನೋಡೋಣಂತ ಯಾವಾಗಾದರೂ ಒಂದಿನ ಆ ಕಡೆ ಹೋದಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ನಿಮ್ಗಳ ಜೊತೆ. ನೋಡ್ರಿ ಮಳೆ ಅಂತೂ ಬಿಡವಲ್ತ್ರಿಪ್ಪ.
ಅವ್ವ ಬಂದಾಳ ನೋಡ್ರಿ ಬೆಳಗ್ಗೆ ಬೆಳಗ್ಗೆನ. ಹಾಂ, ಈಗ ಬ್ಯುಸಿ ಆಗಿಬಿಟ್ರ ಅವ್ರು, ಹಗ್ಲತ್ತು ಬರೋಕ್ಕಾಗೋದಲ್ಲ ಅವರಿಗೆ. ಹೇಳೇ ನೀವು ಉಷಾನು ಜಾಬಿಗೆ ಹೊಂಟಾಳ ಅಂತ ಹೇಳಿ. ಸೊ ತರುಣನ್ ಹಿಡ್ಕೋತಾರೆ ಸಂಚಾನ. ಆಮ್ಯಾಗ ಈ ಕಡೆ ಸ್ವಲ್ಪ ಜಾರ್ಕಿನೂ ಭಾಳ ಆಗೈತೆ ರೀ, ಮಳೆನೂ ಕಂಟಿನ್ಯೂ ಐತಿ, ಹಿಂಗಾಗಿ ಬರಂಗಿಲ್ಲ. ಆದರೂ ಕೂಡ ಈಗ ಬೆಳಗ್ಗೆ ಭೇಟಿಯಾಗಿ ಹೋದ್ರಾತು, ಏನು ಮಾಡತ್ತಾರ ಏನಿಲ್ಲ ಅಂತ ಬಂದಾರ ನೋಡ್ರಿ ಬೆಳಗ್ಗೆ ಬೆಳಗ್ಗೆನ.
ಹಾಯ್, ಆರಾಮದಿರಿ ಎಲ್ಲಾರು?
ಚಾ ನಾಷ್ಟ ಆತು, ಪಡ್ಡು ಮಾಡಿದ್ದೆ ಬಿಸಿ ಬಿಸಿದು ಪಡ್ಡು ತಿಂದರು, ಚಹಾ ಕುಡಿಯತ್ತಾರ, ಚಹಾ ಕೊಟ್ಟೇನಿ.
ಚಾ ಕುಡೀನ್ ಬರ್ರಿ.
ಮತ್ತು ಉಷಾ ಹೋಗೋದ್ರಾಗ ಮತ್ತೆ ಹೋಗ್ಬೇಕಲ್ರಿ ಅವ್ರು. ಹಿಂಗಾಗಿ ಏನು ಮಾಡಾಕತ್ತೀವ, ಏನೇನು ಆರ್ಡ್ರ್ ಬಂದಾವು ಏನೇನಿಲ್ಲ ಕೇಳಕ್ಕೆ ಬಂದಾರ ಅವ್ರು.
ಹ್ಞೂ
ಬಟ್ ಒಂದು ವಾರ ಆತು ಏನು ಆರ್ಡ್ರಸ್ ಇಲ್ಲ, ನಾನು ಫ್ರೀನದೀನಿ. ಸೊ ಅದಕ್ಕೋಸ್ಕರ ಹೇಳಿದೆ ರೀ, ಏನಿಲ್ಲ ತಗೋರುವ ಆರ್ಡ್ರಸ್ ಅದು ಏನಿಲ್ಲ ಅಂಥೇಳಿ. ಮತ್ತೇನು ಶ್ರಾವಣ ಚಾಲೂ ನಿನ್ನ ಇನ್ನೊಂದು ಹದಿನೈದು ದಿನಾನ?
ಹ್ಞೂ ಹ್ಞೂ ಅಮಾಸೆ ಆತಂದ್ರೆ ಚಲೋ.
ಇನ್ನೂ ಹದಿನೈದು ದಿನ. ಹ್ಞೂ ಹ್ಞೂ ಆತನೆಲ್ಲ ಸ್ವಚ್ಛ
ಅಡ್ಗೆ ಮನೆ ಒಂದು ಐತಿ.
ಧೂಳ ಹೊಡಿಯೋದು ಅಡುಗೆ ಮನೆ ಒಂದು ಉಳ್ದಿದ್ದೆಲ್ಲ ಮಾಡ್ಕೊಂಡ್ರಿ.
ಹ್ಞೂ ಹ್ಞೂ ಎಲ್ಲ ಮಾಡ್ಕೊಂಡ್ರ ಅಡ್ಗೆ ಮನೆ ಒಂದು ಐತಿ.
ಹ್ಞೂ
ಹ್ಞೂ
ತನು ಮಕ್ಕೊಂಡಿದ್ಲನ?
ಹ್ಞೂ, ಮಕ್ಕೊಂಡಿದ್ಲು.
ಆವ
ಅವನು ಮಕ್ಕೊಂಡಿದ್ದ.
ಹ್ಞೂ ತಂಡೈತೆ ಬಿಡು, ಮಕ್ಕೊಲಿ ಇನ್ನೊಂದು ಸ್ವಲ್ಪ ಹೊತ್ತು. ಅಪ್ಪ ಎದ್ದಿದ್ರಿಲ್ಲ ಇನ್ನೂ ಇಲ್ಲ?
ಅವ್ರ ಅಂಕರ ಒಂಬತ್ತರ ಮೇಲೆ.
ಹ್ಞೂ ಹೋಗ್ಲಿ ಬಿಡು, ಆರಾಮ್ ಮಕ್ಕೊಲಿ.
ಹ್ಞೂ, ಹೇಳೋದೇ ಇಲ್ಲ ಅವ್ರು.
ಅದರ ಗುಚ್ಕೋತಾರನ?
ಹ್ಞೂ, ಅದೇನ ತಂಡಿ, ಇದು ತಂಡಿ ಆಗತ್ತೈತಂತ.
ಹ್ಞೂ ಹ್ಞೂ
ನಂಗೆ ಕೂಡ ನೀ ಕೌದಿನ ಹೊತ್ಕೊ ಅಂದೆ ನೀನೆ.
ಹ್ಞೂ ತಂಡೆ ಆಗತೈತಂತ.
ಹ್ಞೂ ಹ್ಞೂ ಇದ್ರಾಗು ತಂಡಿ ಆಕತಿ ಅಂದ್ರ ನಂಗೆ ಕೊಡ್ರಿ ಅದನ್ನ, ಕೌದಿ ಹೊತ್ಕೋರಿ ಅಂದೆ.
ಹ್ಞೂ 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 ಏನು ಮಾಡ್ತಾರೆ?
ಏ ಇಲ್ಲ ಇಲ್ಲ ಅಂತಂದ್ರ.
ಹ್ಞೂ ಈಗ ಥಂಡಿನ ಭಾಳ ಐತಲ್ಲವ, ಮಳಿನ ಬಿಡುವಲ್ತ.
ಹ್ಞೂ, ಭಯಂಕರವ್ವ. ನಾ ಇಲ್ಲಿ ಉಷಾನ್ ಕೋಲ್ಯಾಗ ಮಕ್ಕಳಾಗತ್ತೇನಿ, ಅಲ್ಲಿ ಕೈ ಕಾಲು ಶೇಡ್ ಹತ್ತಿದಂಗ ಆಗಾಕತ್ತಾವ ಹಿಂದಿನ ಕೋಲ್ಯಾಗ.
ಹ್ಞೂ ಆ ರೂಮ್ ಆ ರೂಮ್ ತಂಪು ಭಾಳ ಆಕೈತೆ.
ಹ್ಞೂ,
ಹೌದು ಹೌದು, ಬ್ಯಾಸ್ಗಿಗೆ ಚಲೋ ಅದ.
ನಾಲ್ಕೈದು ದಿನ ಆತು ಇಲ್ಲೇ ಮಕ್ಕೊಳಕತ್ತೇನಿ.
ಹ್ಞೂ ನಾ ಅಲ್ಲೇ ಇರ್ತಿದ್ನಲ್ಲ, ಬ್ಯಾಸ್ಗಿಗೆ ಚಲೋ ಐತೆ ರೂಮ್ ಅದ.
ಹ್ಞೂ,
ಈ ಥಂಡಿಗೆ ಮಸ್ತ್ ತಂಪಾಕೈತೆ ಅಲ್ಲಿ.
ಇದು ಗ್ವಾಡ್ ತೊಯ್ತಾವಲ್ಲ, ತಣ್ಣಗಾಗ್ಬಿಡ್ತೈತಿ ಬರಿಟ್ನ್ಯಾಗ.
ಗೋವಾಡ್ತೈತ ಅಲ್ಲಿ, ಅಂಚು ಆಟ ಇಲ್ಲಲ್ಲ, ಬ ಬೈಲೈತಿ ಹಿಂದೆ.
ಹ್ಞೂ, ಅದಕ್ಕೆ ಉಷಾನ್ ಕೋಲ್ಯಾಗ ಮಕ್ಕೊಳಕತ್ತೇನಿ.
ಹ್ಞೂ ಹ್ಞೂ ಇರ್ವಲ್ತು ಬಿಡು, ಅಲ್ಲಾರ ಏನು ಮತ್ತೆ
ಯಾಕಮ್ಮ ನಮ್ಮ ಕೋಲ್ಯಾಗ ಮಕ್ಕೊಳಕತ್ತಿ ನೀನು?
ಗಿಡ್ಡಿ.
ಹ್ಞೂ, ಯಾಕ ಅಂದ್ಲ.
ಹಾಂ ಹಾಂ
ಇದು ನಂದವ, ಹಾಂ, ನಮ್ಮ ಕೋಲಿ ಅಂತಿ, ಇದು ನಂದ, ಅಲ್ಲಿ ತಂಡಿ ಆಗಾಕತ್ತೈತಿ ಮಕ್ಕೊಳಕತ್ತೇನಿ ಅಂದೆ.
ಹಾಂ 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 ನೋಡಕಿನ ಬೆರ್ಕಿನ ಹೆಂಗದ.
ಹ್ಞೂ, ಮಣ್ ರಾತ್ರಿ ಅಮ್ಮ ಮಕ್ಕೋ ಬಾ, ಹಾಸಿಗೆ ಹಸೈತೆ ಅಂತ ಕರಿತಾಳ.
ಹಾಂ ಹಾಂ
ನಾ ಹೊರಗೆ ಟಿವಿ ನೋಡ್ಕೊಂತ ಕುಂತಿದ್ದೆ.
ಹಾಂ
ಈಗ ನೀನ್ ಹಿಂಗಂತ ಯಾಕೆ ಮಕ್ಕೊಂಡಿ ನಮ್ಮ ಕೋಲ್ಯಾಗ ನೀನು?
ಹ್ಞೂ ಹ್ಞೂ
ಹ್ಞೂ, ಅವ್ರಪ್ಪ ಹೇಳ್ತಾ ಯಾಕೆ ಮಕ್ಕೊಂಡ ಕೇಳಕ್ಕೆ ಅಂತಾನ.
ಹ್ಞೂ ಹ್ಞೂ
ಯಾಕೆ ಮಕ್ಕೊಂಡಿ ನಮ್ಮ ಕೋಲ್ಯಾಗ, ನಿಮ್ಮ ಕೋಲಿಗೆ ಹೋಗಂತ.
ಹಾಂ ಹಾಂ
ಇದು ನನ್ನ ಕೋಲಿನ, ಎಲ್ಲ ನನ್ನ ಕೋಲಿನ ಸುಬ್ಬಕ್ಕ ಅಂತಂದೆ.
ಹಾಂ ಬೆರಕಿ ಭಾಳ ಬೆರಕಿ.
ಹಾಂ, ಅವ್ರವ್ವ ಪ್ರೈವೇಟ್ ಏನಾದ ವರ್ಕ್ ಮಾಡಿದ್ರ ತಾನು ಮಾಡಿಳು ನೋಡಿ ನೀನು ಕುಂತ್ಕೊಂಡು.
ಹ್ಞೂ ಹ್ಞೂ ಪ್ರಾಜೆಕ್ಟ್.
ಹ್ಞೂ, ತಾನು ಹಚ್ಚಿಳು.
ಹಾಂ ಹಾಂ ನೋಡು, ಇಲ್ಲ ಶಾನೆ ಅದಾಳಕಿ.
ಹ್ಞೂ, ಯವ್ವ, ನಂದು ಹಿಂಗ್ಯಾಕಾತ್, ನಿಂದೆ ಹಂಗಾಗ ಹಂಗಾತ, ನಂದು ಹಿಂಗ್ಯಾಕಾತ ಅಂತ ಜಗಳ ಜಗಳ ಅಳುದು.
ಹಾಂ ಹಾಂ
ಅವ್ರವ್ವ ಮಾರಿ ಮಾರಿ ಹೊಡಿತಾಳ.
ಹೊಡಿತಾಳವ, ಭಾಳ ಹೊಡಿತಾಳ. ಮಂಜುಗೂ ಹಂಗೆ ಹೊಡಿತಾಳ, ಅದು ಹಂಗೆ ಹೊಡೆಸ್ಕೊತೈತಿ.
ಹ್ಞೂ,
ಭಾಳ ಹಠ ಬಂದ್ರೆ ಹಂಗೆ. ಮೊನ್ನೆ ಚಿಂಟುಗೂ ಆಕಿಗೆ ಹತ್ತಿ ಬಿಟ್ಟಿತ್ತು.
ಏ ಸಾಲ್ಯಾಗ ಹಾಡು ಕಲ್ಸ್ಯಾರಂತ, ಒಂದ ದಿನ ಹೇಳ್ಯಾರಂತ ನೋಡು, ಅದನ್ನ ಚಾಲು ಮಾಡಿಬಿಟ್ಟಾಳ.
ಹ್ಞೂ ಮಳೆ ಮಳೆ ಕೊಡೆ ಹಿಡಿಯೇ ಮಳೆ, ಮಳೆ ಬಂತು ಮಳೆ, ಕೊಡೆ ಹಿಡಿಯೇ ಮಳೆ ಹಾಡ್ತಾಳೆ ಇಲ್ಲಿ ಆ್ಯಕ್ಟಿಂಗ್.
ಹ್ಮ್ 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 ಕೊಡಿ ಹಿಡಿ ನಡಿ, ಕೊಡಿ ಹಿಡಿ ನಡಿ ಕರಾಡಿ.
ಹಾಂ ಹಾಂ ಜಾರಿ ಬಿದ್ದು ಮ ಬಟ್ಟೆ ಎಲ್ಲ ಕೊಳೆ ಕೊಳೆ ಹಾಡ್ತಿರ್ತೈತಿ ಒಂದೇ ಇಲ್ಲಿ.
ಹ್ಮ್, ಸೋಪ್ ಹಚ್ಚಿ ತೊಳೆ
ತೊಳೆ ತೊಳೆ ತೊಳೆ.
ಏನೇನ ಅಂತೈತಿವ ಯವ್ವ.
ಏನ್ ಸುಮ್ನೆ ಇರಂಗಿಲ್ಲ.
ನೋಡ್ರಿ ಮೊಮ್ಮಗಳ ಗುಣಗಾನ ಅಷ್ಟು ಬೆರಕಿನ ಅದಾಳ ಬಿಡ್ರಿ ಆಕಿ ತನು ಹಂಗದ ನೋಡ್ರಿ. ಇನ್ನೂ ಮಲಗಿದ್ಲಂತ. ಇನ್ನು ಟೈಮ್ ಈಗ ಎಂಟೂವರೆ ರೀ. ಅವ್ವ ಇನ್ನೂ ಎಂಟಕ್ಕೆ ಬಂದಿದ್ಲು. ಮತ್ತು ಉಷಾ ಹೋದ್ಮೇಲೆ ಆಗೋದಿಲ್ಲ, ಬೆಟ್ಟ್ಯಾಗ ಬಂದ್ರಾತ ಏನೇನು ಮಾಡಕತ್ತಾರೆ ಏನು ಇಲ್ಲಿ ಇವರು ಅಂತ ಕೇಳಕ್ಕೆ ಬಂದಾರ ಅವ್ರು. ಬಟ್ ಈಗ ಏನು ಸದ್ಯಕ್ಕೆ ಏನಿಲ್ಲ ರೀ. ಮತ್ತು ಇನ್ನೇನು ಹಬ್ಬ ಅದಾವಲ್ಲ, ಹಬ್ಬಕ್ಕನ ಆರ್ಡ್ರ್ ಕೊಟ್ರಾತಂದು ಬಿಟ್ಟಿರ್ಬೋದು ಅನ್ಕೊಳ್ತೀನಿ ಎಲ್ಲರೂ.
ಹಾ, ಮಳಿ ಹತ್ತೈತಲ್ಲ,
ಅದಕ್ಕೆ ನಾನು ಸ್ವಲ್ಪ ಹಾಂ ನಿನ್ನೆ ನಾನು
ತಂಬಿಟ್ಟಿನ ಉಂಡಿ ಹೋಗಿ ಬರ್ತಾವ ತಗೋ ಆರ್ಡ್ರ್.
ಅದು ನಾನು ಒಂದು ಸ್ವಲ್ಪ ನಿನ್ನೆ ಇವನದು ಏನು ಪಿಸ್ತಾ ಬದಾಮ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ, ಗೋಡಂಬಿ ಕಟ್ ಮಾಡಿ ಇಟ್ಕೊಂಡೆ, ಉತ್ತತ್ತಿ ಬೀಜ ಬಿಡಿಸಿಟ್ಕೊಂಡೆ ಒಂದು ಕಿಲೋದಸ್ಸು.
ಹ್ಮ್ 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 ಹ್ಮ್
ಮತ್ತು ಅವು ಭಾಳ ಬಿಡಿಸಿದ್ರು ಮತ್ತು ತಂಪಿಗೆ ಏನಾರ ಆದ್ರೆ ಏನು ಮಾಡೋದು, ಒಂದು ಕಿಲೋದಷ್ಟು ಬಿಡಿಸಿಟ್ಕೊಂಡೆ.
ಹೌದು.
ಮತ್ತು ಏನಾರ ಆರ್ಡ್ರ್ ಬಂದ್ರೆ ಪಟ್ಟಂತ ಮಾಡಕ್ಕೆ ಬರ್ತೈತೆ ಅಂತ ಹೇಳಿ ಕೊಬ್ಬರಿ ಹೆರ್ಸ್ಕೋಬೇಕು.
ಹ್ಮ್
ಕೊಬ್ಬರಿನೂ ಹೆರ್ಸಿದ್ದು ಖಾಲಿ ಆಗೈತಿ ಮೊನ್ನೆ ಮಾಡಿದ್ದು. ಅದು ಇದು ತಯಾರಿ. ಮತ್ತು ಏನು ಮಾಡೋದು, ಮತ್ತು ವಿಡಿಯೋನು ಬಿಟ್ಟರೆ ಎಲ್ಲ ಫ್ರೆಂಡ್ಸ್ ವೇಟ್ ಮಾಡ್ತಿರ್ತಾರಂತ, ಹಾಕ್ರಿ ಬಿಡಕ್ಕೆ ಹೋಗ್ಬೇಡ್ರಿ, ನಾವು ನೋಡ್ತಿರ್ತೀವಿ ದಿನ ಅಂತ ಅನ್ನಕತ್ತಾರ.
ಹ್ಮ್ ಹ್ಮ್
ಅದಕ್ಕೆ ಏನು ಸಾಧ್ಯ, ನಾನು ಅದೇ ಏನು ದಿನ ಅದನ್ನೇ ಏನು ತೋರ್ಸೋದಂತ ನಾನು ಅಲಕ್ಷ್ಯ ಮಾಡಿರ್ತೀನಿ.
ಹ್ಮ್
ಇಲ್ಲ ನೀವು ಹಾಕ್ರಿ ಬಿಡಬ್ಯಾಡ್ರಿ. ಸೊ ಈಗ ಮತ್ತು ನನಗೂ ಆರ್ಡ್ರ್ ಇಲ್ಲಲ್ಲ, ಅಟ್ಲೀಸ್ಟ್ ಇದನ್ನಾದ್ರ ಮಾಡಿದ್ರೆ ಆತಂತೇಳಿ ದಿನ ಅದಿದ್ದು ಅದದ್ದು ಅಷ್ಟೇ ವಿಡಿಯೋ ತೊಗೊಂಡು ಹಾಕಾಕತ್ತೀನಿ.
ಹ್ಮ್ ಹಾಕ್ ಹಾಕ್, ನೋಡ್ತಾರ ಎಲ್ಲಾರು, ಇದನ್ ಮಾಡ್ತಾರ.
ಹ್ಞೂ
ಹ್ಮ್
ಕಾವೇರಿ ರೆಡಿ ಆದ್ಲು, ಟಿಫನ್ ಮಾಡತ್ತಾಳ. ಅವ್ವ ಕೊಟ್ಮೇಲೆ ಆಕಿಗೆ ಹಾಕಿಟ್ಟಿದ್ದೆ. ಆಕಿನೂ ಬಿಸಿ ಬಿಸಿ ಪಡ್ಡು ತಿಂದ್ಲು, ಚಹಾ ಕುಡಿತಾಳೆ ಈಗ. ಬಿಸಿ ಇಟ್ಟೆ ನೋಡುವ ಚಾ ಆರಿಸ್ಬಿಡೋದನ.
ನೀನು ಕುಡಿ ಹೋಗ್ ಚಾ.
ನಾ ಈಗ ಜೀರಿಗೆ ನೀರು ಕುಡ್ದೇನು ತಡಿವ. ಕಾಕಾರ ಮಕ್ಕೊಂಡಾರ, ಇನ್ನು ತಂಪು ಭಾಳ ಐತಂತ ಅವ್ರೀಗ ಹೇಳಂಗಿಲ್ಲಂತ, ಆರಾಮಾಗಿ ಹೇಳಿ ಅವರು. ಮತ್ತೇನು?
ನಿನ್ನೆ ಸಾಲಿಲಿಂತ್ರ ಬಂದಾಕೆ ಆ, ಊಟ ಮಾಡಿಲ್ಲ, ಇಷ್ಟ ಅವಲಕ್ಕಿದ್ದು ನಾನು ತಿನ್ನಾಕತ್ತಿದ್ನೆ ಮುಂಜಾನೆ.
ಹ್ಞೂ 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 ಇಂಥ ತಂಪನ್ಯಾಗ ಹ್ಞೂ ಆಕೆ ಇಷ್ಟ ಆಕಿಗೆ ಅದು.
ನನಗ್ ಕೊಡ ಅಂದ್ಲ, ಕೊಟ್ನೆ. ರಾಗಿ ಗಂಜಿ ಮಾಡಿದ್ದೆ. ರಾಗಿ ಗಂಜಿ ಕುಡಿತೇನುವ ಅಂದೆ, ಕುಡಿತೀನಿ ಅಂದ್ಲು. ಅವಂಗ ಅವಂಗಂತ ಮಾಡಿದ್ದೆ.
ಹಾಂ
ಮತ್ ಹಾಲಾಕಿ ಕೊಟ್ಟೆ, ಒಂದ್ ಅರ್ಧ ಗ್ಲಾಸ್ ಕುಡಿದ್ಲು ಕುಂತ್ಕೊಂಡ.
ಹ್ಞೂ ಆಕಿಗೆ ಇಷ್ಟ ಅದು.
ಕುಡಿಕ ಅವ್ರ ಅತ್ತಿ ಬಂದ್ಲು, ಹೋಗ್ಬಿಟ್ಲು.
ಹ್ಞೂ ಹ್ಞೂ
ಹೋದಕ್ಕೆ ಏಳು ಗಂಟೆಗೆ ಬಂದ ಬಂದ ಅಭ್ಯಾಸ ಮಾಡಿಳ.
ಗೌಡ್ಶನ್. ಹ್ಞೂ
ಹ್ಮ್ ಡ್ರ್ಯಾಂಗ್ ಮಾಡಿಳ.
ಹ್ಞೂ ಚಲೋ ಆತ್ ಬಿಡು.
ಅಮ್ಮ, ಅವ ಪಲಂಗದ ಮೇಲೆ ನನಗ್ ತಳಗ್ ಕುಂದ್ರಿಸ್ಕೊಡುವಲ್ಲ ಅವ, ಅದಕ್ಕ ಪಲಂಗದ ಮೇಲೆ ಕುಂತೇನ್ ನಾ ಅಂತ ಹೇಳ್ದ.
ಹ್ಞೂ ಅವೆಲ್ಲ ಜಗ್ಗಿ ಹೋಗಿತಾನೆ ಮತ್ತೆ ಆಕಿಗೇನು ಮಾಡ್ಸೇ ಕೊಡೋದಿಲ್ಲ ಅವ.
ಹ್ಮ್ ಹ್ಮ್ ಭಾಳ ಸಿಡಿಗೇಡಾಗ್ಯಾನವ ಇವ, ಭಾಳ ಭಾಳ ಸಿಡಿಗೇಡ.
ಮೊನ್ನೆ ಕರ್ಕೊಂಡೋಗಿದ್ವಲ್ಲ ಅವತ್ತು ಊಟ ಮಾಡಿಸೇ ಕೊಡುವಲ್ಲ ಅವ್ರ ಅಪ್ಪಗೆ. ನಮ್ಮ ಕಡೆಯಾರ ಬರವಲ್ಲ, ಚೀರ್ತಾನ ಒಂದ ಸಮನ ಎತ್ಕೊಂಡ್ವಿ ಅಂದ್ರೆ.
ಹ್ಮ್ ಹ್ಮ್
ಕೆಳಗೆ ಬಿಟ್ಟರೆ ಎಲ್ಲ ಎಳೆದು ಹೋಗಿತಾನ. ಬಿಸಿ ಅದಾವೆಲ್ಲ ಅಡ್ಗಿವು, ಹಿಡಿಯಾಕೆ ಹೊಕ್ಕಾನ.
ಹೌದು.
ಮತ್ತೊಂದು ಕುರ್ಚಿ ಇಟ್ಟು ಕುಂದ್ರಿಸ್ಕೊಂಡು ಹೆಂಗೆ ಮಾಡಿ ಕಡೆಗೆ ಊಟ ಮಾಡಿಂದ ಎತ್ಕೊಂಡ್ರು. ಆಮ್ಯಾಗ ಹಸಿವಾಗಿತ್ತು ಅವನಿಗೆ. ಮತ್ತು ರೇಣುಗೆ ಅನ್ನಾರ ಉಣಸು ನೋಡವ, ಅನ್ನ ಉಣ್ತಾನೆ ಹಸಿವಾಗಿದ್ದಕ್ಕೆ ಮಾಡತ್ತಾನ ಅಂದೆ. ಆಕೆ ಅನ್ನ ಉಣ್ಸಿದ್ಲು, ಊಟ ಮಾಡಿ ಬಂದ್ವಿ.
ಒಂದ್ ನಾಲ್ಕು ತುತ್ತು ಉಂತಾನ, ಒಂದ್ ನಾಲ್ಕು ತುತ್ತು ಬಾಯಿ ಆಮೇಲೆ ಇಲ್ಲ.
ಹ್ಞೂ ಇಲ್ಲ, ಉಂಡ.
ಬ್ಯಾಡ ಅಂತಂದ್ರ ಒಟ್ಟ ಬಾಯಿ ತೆಗಿದಿಲ್ಲ.
ಹಶು ಆಗೈತೆ ಅವಂಗೆ. ಚಲೋ ಅದ, ಹಶು ಆದಾಗ ಬಡ ಬಡ ಉಂಡು ಬಿಡೋದು ಚಲೋ.
ಹ್ಮ್ ಹ್ಮ್
ನಮ್ಮ ತನೂ ಉಣ್ಣಾಕ ಯಾವಾಗೂ ಏನು ಇದು ಮಾಡ್ಕೊಂಡಿಲ್ವ ಆಕಿ.
ಇವ್ ಉಣ್ಸುದ್ ತಡ ಆಗಂಗಿಲ್ಲ, ಅದನ್ನ ನಾಲ್ಕು ತುತ್ತು ಹಿಂಗ್ ತಗೊಂಡು ಇಡುದ್ ತಡ ಆಗಂಗಿಲ್ಲ ನೋಡು.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅವ್ರ ದಡಪ್ನಂಗ ಗುಳುಂ ಗುಳುಂ ನುಂಗಿ ಬಿಡುದು.
ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ. ಅವ್ವ ಅಂತೂ ಮೊಮ್ಮಕ್ಕಳದ್ದು ಹೇಳ್ತಾಳೆ, ಮುಗಿಯಂಗೇನೇ ಇಲ್ಲ. ಎಷ್ಟು ಹೇಳಿದ್ರು ಆಕಿಗೆ ಸಮಾಧಾನ ಆಗಂಗಿಲ್ಲ, ಅವರು ಹಂಗದಾರ.
ಸ್ನೇಹಿತರೆ ಬರ್ರಿ ಟಿಫನ್ ಮಾಡೋಣಂತ. ಇವತ್ತು ಆ್ಯಕ್ಚುಲಿ ಪಡ್ಡು ಮಾಡೋ ಪ್ಲ್ಯಾನ ಇರಲಿಲ್ಲ, ಬಟ್ ನನಗೊಂದು ಟಿಫನದ ಆರ್ಡ್ರ್ ಬಂತು, ಪಡ್ಡು ಚಟ್ನಿ ಬೇಕಂತ ಹೇಳಿ. ಮತ್ತು ಹೆಂಗೂ ನಮಗೂ ನಾಷ್ಟ ಮಾಡಬೇಕಿತ್ತು, ಮತ್ತು ಟಿಫನ್ ಆರ್ಡ್ರಿಗೆ ಬೇರೆ ನಮಗೆ ಬೇರೆ ಏನು ಮಾಡೋದು ಅಂಥೇಳಿ ಎಲ್ಲರಿಗೂ ಪಡ್ಡು ಚಟ್ನಿನ ಮಾಡಿಬಿಟ್ಟೆ ನೋಡಿರಿ. ಸೊ ಟಿಫನ್ ಅವರಿಗೆ ಕೊಟ್ಟು ಆದ ನಂತರ ಮತ್ತು ಅವ್ವಾಗ ಹಾಕಿಕೊಟ್ಟೆ. ಅವ್ವ ಬಂದಾಗ ನಾನು ಭಾಳ ಬ್ಯುಸಿ ಇದ್ದೆ, ಮಾತಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಆಕೆ ಜೊತೆ ಮಾತಾಡ್ತಾನೆ ವಿಡಿಯೋ ಮಾಡಿದೆ. ಸೊ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅದನ್ನು. ಅವ್ವಂದು ಟಿಫನ್ ಆಯಿತು, ಹಾಗೆ ಕಾವೇರಿದು ಟಿಫನ್ ಆಯಿತು. ಕಾವೇರಿ ಡ್ಯೂಟಿಗೆ ಹೋದ್ಲ. ಅದಾದ ನಂತರನೂ ಅವ್ವ ಎಷ್ಟೊತ್ತನ ಕೂತಿದ್ಲು, ಹಾಗೆ ಸ್ವಲ್ಪ ಮಾತಾಡ್ಕೋತಾ ಕೂತಿದ್ವಿ. ಭಾಳ ದಿವಸ ಆಗಿತ್ತು, ಒಂದು ಐದಾರು ದಿವಸ ಆಗಿತ್ತು, ಭೇಟಿನೇ ಆಗಿರಲಿಲ್ಲ. ನಂತರದಲ್ಲಿ ನಾನು ಕೂಡ ಮಾತಾಡ್ತಾನೆ ಟಿಫನ್ ಮಾಡಿಕೊಂಡೆ ನೋಡಿರಿ ಸ್ನೇಹಿತರೆ.
Welcome back friends. ನೋಡ್ರಿಪ್ಪ, ಮಳೆ ಅಂತೂ ಕಂಟಿನ್ಯೂಸ್ ಆಗೈತಿ, ಒಟ್ಟ ಬಿಟ್ಟನೂ ಇಲ್ಲ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ವಿಪರೀತ ಮಳೆ ನೋಡ್ರಿ. ಈ ಮಳೆ ಕಾರಣ ರೋಡ್ ಕೆಲಸನೂ ಅಲ್ಲಿಗೆ ನಿಂತು ಬಿಡ್ತ್ರಿ. ಇಲ್ಲಾಂದ್ರೆ ರೋಡ್ ಎಲ್ಲ ಕಂಪ್ಲೀಟ್ ಆಗ್ತಿತ್ತು. ಬಟ್ ಹಾಕಿದ್ದೂ ಈ ಮಳೆಗೆ ಒಂಥರ ಕಿತ್ಕೊಂಡು ಹೋದಂಗೆ ಆಗಕತ್ತೈತೆ ನೋಡ್ರಿ. ನೋಡ್ತಾ ಇರ್ಬೋದು ನೀವು. ಸೊ ಈ ರೀತಿ ಹೊರಗಡೆ ಅಂತೂ ಸಿಕ್ಕಾಪಟ್ಟಿ ಮಳೆ ಐತಿ. ಮತ್ತು ನನಗೀಗ ಕಾಲ್ ಬಂತು ಬದಾಮ್ ಪುರಿದು. ಸೊ ಈಗ ಬದಾಮ್ ಪುರಿ ಆರ್ಡ್ರ್ ಬಂದೈತಿ, ಅದಕ್ಕೋಸ್ಕರ ನಾನೀಗ ಬದಾಮ್ ಪುರಿ ಮಾಡಕ್ಕೆ ಹೊಂಟೀನಿ. ಬ ಈಗ ಬದಾಮ್ ಪುರಿ ಮಾಡೋಣಂತ. ಆ್ಯಕ್ಚುಲಿ ಚಕ್ಲಿ ಮತ್ತು ನಿಪ್ಪಟ್ಟು ಬದಾಮ್ ಪುರಿದು ಆರ್ಡ್ರ್ ಐತಿ. ಸೊ ಬದಾಮ್ ಪುರಿ ಮಾಡೋಣಂತ. ಸ್ನೇಹಿತರೆ ನೋಡ್ರಿ, ಬದಾಮ್ ಪುರಿಗಳನ್ನ ಮಾಡಿದೆ ನಾನು. ಸೊ ಎಲ್ಲ ಆಗೈತಿ, ಈಗ ಏನಿಲ್ಲ. ಈಗ ನೋಡ್ರಿ ಎಲ್ಲನೂ ಫ್ರೈ ಮಾಡೀನಿ, ಸ್ವಲ್ಪ ಸಣ್ಣ ಸೈಜ್ ಮಾಡೀನಿ, ಸ್ವೀಟ್ ಅಲ್ಲ. ಸೊ ಹೀಗಾಗಿ ಸ್ವಲ್ಪ ಸಣ್ಣ ಸೈಜಲ್ಲಿ ಇರಲಿ ಅಂತ ಹೇಳಿ. ಎಷ್ಟು ನೈಸಾಗಿ ಬಂದ ನೋಡ್ರಿ, ಕಲರ್ ಆಗಿರ್ಬೋದು. ಮತ್ತು ಅದ್ರ ಮೇಲೆ ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದಾವ, ಅಂದ್ರೆ ಸಖತ್ ಕ್ರಿಸ್ಪಿಯಾಗಿ ಬಂದಾವ ಅಂಥೇಳಿ. ಕಲರ್ ಕೂಡ ಚೆನ್ನಾಗಿ ಬಂದಾವ. ಈಗೇನೈತಿ, ಪಾಕದೊಳಗೆ ಡಿಪ್ ಮಾಡ್ಬೇಕ್ರಿ ನೋಡ್ರಿ. ಪಾಕ ಮಾಡಿ ಶೋಧಿಸಿ ಇಟ್ಕೊಂಡಿದ್ದೀನಿ ನಾನಿಲ್ಲೇ. ಮತ್ತು ಅದ್ರ ಮೇಲೆ ಪಾಕ ಎದ್ದಿ ಅದ್ರ ಮೇಲೆ ಗಸಗಸೆ ಹುರಿದು ತೊಗೊಂಡೇನಿ ಒಂದಿಷ್ಟು ಒಣ ಕೊಬ್ಬರಿ ಇದ್ರೊಳಗೆ ಇಟ್ಟು ಅದ್ರ ಮೇಲೆ ನಾನು ಅಲಂಕಾರ ಮಾಡ್ತೀನಿ ಗಸಗಸೆ ಮತ್ತು ಒಣ ಕೊಬ್ಬರಿಲೆ. ಅಂದ್ರೆ ಸಖತ್ತಾಗಿ ಕಾಣ್ತಾವಂತ ಹೇಳಿ ಬದಾಮ್ ಪುರಿಗಳು ನೋಡ್ರಿ. ಹೇಳ್ದೆ ನಿಮ್ಗೆ ಆರ್ಡ್ರ್ ಬಂದಿತ್ತು, ಹೀಗಾಗಿ ಮಾಡಿದೆ ನಾನು. ಸೊ ನೋಡ್ರಿ ಚೆನ್ನಾಗಿ ಬಂದವ. ಈಗ ಬಡ ಬಡ ಪಾಕದಾಗ ನಾನು ಡಿಪ್ ಮಾಡ್ತೀನಿ ನೋಡ್ರಿ. ಡಿಪ್ ಮಾಡಿ ಫೈನಲ್ಲ ಲುಕ್ ತೋರಿಸ್ತೀನಿ ನಿಮ್ಗೆ ಹೆಂಗೆ ಕಾಣ್ಸಾಕತ್ತಾವ ಅಂತ ಹೇಳಿ.
ಸ್ನೇಹಿತರೆ ನೋಡ್ರಿ, ರೆಡಿ ಆದವು ಬಾದಾಮ್ ಪೂರಿಗಳು, ನೋಡ್ತಾ ಇರ್ಬೋದು. ಮತ್ತು ಇವು ಹೆಂಗಂದ್ರೆ ಸ್ನೇಹಿತರೆ, ಇವತ್ತಿನಕ್ಕಿಂತ ನಾಳೆಯಿಂದ ರುಚಿ ಜಾಸ್ತಿ ಅಂತ ಹೇಳ್ಬೋದು. ಅಂದ್ರೆ ಚೆನ್ನಾಗಿ ಪಾಕ ಹಿಡ್ಕೊಂಡಿರ್ತಾವೆ, ಚೆನ್ನಾಗಿ ಹೊಂದ್ಕೊಂಡಿರ್ತಾವೆ ಸ್ವೀಟು ಮತ್ತು ಬಾದಾಮ್ ಪುರಿ. ಹೀಗಾಗಿ ಇವತ್ತಿಗಿಂತನೂ ನಾಳೆ ಒಂದು ಹೆಚ್ಚಿನ ರುಚಿ ಅಂತ ಹೇಳ್ಬೋದು. ಸೊ ನೋಡಿರಿ, ಈ ಥರ ತೋರಿಸ್ತಾ ಇದ್ದೀನಿ ನೋಡ್ರಿ. ಮತ್ತು ಇವು ಕ್ರಿಸ್ಪಿಯಾಗೆ ಬರ್ಬೇಕ್ರಿ, ಚೆನ್ನಾಗಿ ಮಸ್ತ್ ಕ್ರಿಸ್ಪಿಯಾಗಿ ಬರಬೇಕು. ಸ್ವೀಟ್ ಚೆನ್ನಾಗಿ ಹೊಂದ್ಕೊಂಡಿರ್ಬೇಕು, ಅಂದ್ರನ ರುಚಿ ಅಂತ ಹೇಳಿ ತಿನ್ನಾಕ. ಮತ್ತು ಭಾಳ ದಿವ್ಸನೂ ಒಂದು ಹದಿನೈದರಿಂದ ಇಪ್ಪತ್ತು ದಿವಸನೂ ಇಟ್ಕೊಂಡು ತಿನ್ಬೋದು ಇವನ್ನ. ಮೇನ್ ಅಂದ್ರೆ ನಾವು ಫ್ರೈ ಮಾಡೋ ಪ್ರೊಸೀಜರ್ ಇರ್ತೈತೆ ರೀ. ನೀಟಾಗಿ ನಾವು ಫ್ರೈ ಮಾಡಿ ಆಮ್ಯಾಗ ನಾವು ತುಪ್ಪ ಹಾಕ್ತೀವಲ್ಲ, ಆ ತುಪ್ಪದ ಕ್ವಾಂಟಿಟಿನೂ ಕರೆಕ್ಟಾಗಿರಬೇಕು. ಇನ್ನು ನನ್ನ ರೆಸಿಪಿ ಚಾನಲ್ ಒಳಗೆ ಅಪ್ಲೋಡ್ ಮಾಡೇನಿ ಡೀಟೇಲ್ ಆದ ವಿಡಿಯೋ, ಅಲ್ಲಿ ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಬಹುದು. ಆಮ್ಯಾಗ ಇವನ್ನ ಮಧ್ಯಮವ್ರು ಇಟ್ಕೊಂಡು ಕ್ರಿಸ್ಪಿ ಆಗೋ ರೀತಿಯಾಗಿ, ಗೋಲ್ಡನ್ ಕಲರ್ ಬರೋ ರೀತಿಯಾಗಿ ನಾವು ನೀಟಾಗಿ ಟೈಮ್ ತೊಗೊಂಡು ಫ್ರೈ ಮಾಡ್ಕೋಬೇಕು. ಅಂದ್ರನ ಇವು ಕ್ರಿಸ್ಪಿ ಆಗ್ತಾವಂತ ಹೇಳಿ. ಆ ನಂತರ ಏನೈತಿ, ಒಂದು ಬಾದಾಮ್ ಪುರಿ ಬಿಸಿ ಇರಬೇಕು, ಇಲ್ಲ ಒಂದು ಸಕ್ಕರೆ ಪಾಕ ಬಿಸಿ ಇರಬೇಕು. ಎರಡೂ ಕೂಡ ಬಿಸಿ ಇರಬಾರ್ದು, ಎರಡೂ ಕೂಡ ತಣ್ಣಗಿರಬಾರ್ದು. ಸೊ ಹೀಗಾಗಿ ನೀವು ಫಸ್ಟ್ ಪಾಕ ಮಾಡಿ ಇಟ್ಕೊಂಡಿದ್ರಿಪ್ಪ ಅಂತಂದ್ರೆ ಎಲ್ಲನೂ ಫ್ರೈ ಮಾಡಿ ನೀವು ಡಿಪ್ ಮಾಡೋ ಮುಂದೆ ಸ್ವಲ್ಪ ಪಾಕ ಬಿಸಿ ಮಾಡ್ಕೊಳ್ರಿ. ಇಲ್ಲ ಅಂದರೆ ಇವೆಲ್ಲ ಫ್ರೈ ಮಾಡಾದ ನಂತರ ಪಾಕ ಮಾಡ್ಕೊಳ್ರಿ. ಒಟ್ಟು ಎರಡರಲ್ಲಿ ಒಂದು ಬಿಸಿ ಇರಬೇಕು. ಚೆನ್ನಾಗಿ ಇವನ್ನ ಡಿಪ್ ಮಾಡಿ ಈ ರೀತಿಯಾಗಿ ಒಂದು ಅಗಲವಾದ ಪಾತ್ರೆ ಒಳಗೆ ನೀಟಾಗಿ ಇಟ್ಟು ಈ ಥರ ಗಾರ್ನಿಷ್ ಮಾಡ್ಕೋಬೇಕು. ನಿಮಗೇನು ಇಷ್ಟ ಮಾಡ್ಕೋಬೇಕು. ಗಾರ್ನಿಷ್ ಮಾಡ್ರೆ ಚಂದ ಅಂತ ಹೇಳಿ, ರುಚಿ ಒಳಗೇನು ಡಿಫರ್ ಆಗಂಗಿಲ್ಲ, ಬಟ್ ಚೆನ್ನಾಗಿ ಕಾಣಿಸ್ತಾವ ಅಂತ ಹೇಳಿ. ಆಮೇಲೆ ಏನೈತಿ, ಒಂದ್ರ ಮೇಲೆ ಒಂದು ಈ ರೀತಿ ಇಟ್ಟು ಇಡಬೇಕು. ನಾ ಹೇಳ್ದ ಹಾಗೆ ಅಟ್ಲೀಸ್ಟ್ ಈಗ ಬೆಳಗ್ಗೆ ಮಾಡಿದ್ರೆ ಈವ್ನಿಂಗ್ ಮಟಾರ ಇವನೇನು ಮಾಡೋಕೆ ಹೋಗಬಾರ್ದು. ಚೆನ್ನಾಗೆಲ್ಲ ಪಾಕ ಹಿಡ್ಕೋಬೇಕಲ್ರಿ. ಹೀಗಾಗಿ ನಾಳೆ ತಿಂದ್ರಂತೂ ಭಾಳ ಸೂಪರ್ಬ, ಮಸ್ತ್ ಅಂದ್ರೆ ಮಸ್ತ್, ವೆರಿ ಟೇಸ್ಟಿಯಾಗಿರ್ತಾವ ಅಂತ ಹೇಳ್ತೀನಿ. ನೋಡ್ರಿ ಹೆಂಗೆ ಬಂದಾವಂತ ಖಂಡಿತವಾಗ್ಲೂ ನೀವು ಕೂಡ ತಿಳಿಸ್ರಿ. ಸೊ ನನ್ನ ಒಂದು business ಗೆ ಇನ್ನೊಂದು ಐಟಮ್ ಆ್ಯಡ್ ಆಗೈತಿ, ಬಾದಾಮ್ ಪುರಿ. ಯಾರಿಗೆಲ್ಲ ಬೇಕಾ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ನಾ ರೇಟ್ ಆದಷ್ಟು ಬೇಗ ಕನ್ಫರ್ಮ್ ಮಾಡ್ತೀನಿ, ಯಾಕಂದ್ರೆ ನನಗೂ ಎಲ್ಲನೂ ಹೊಸದಲ್ಲ. ಸೊ ಎಲ್ಲನೂ ಟ್ಯಾಲಿ ಮಾಡಿ ನಾನು ಹೇಳಬೇಕಾಗ್ತೈತಿ ವಿತ್, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತೊಗೋತೀನಿ. ನಿಮ್ಗೆ ರೇಟ್ ಕನ್ಫರ್ಮ್ ಮಾಡ್ತೀನಿ ನಾನು. ಯಾರಿಗೆಲ್ಲ ಬೇಕೋ ಆರ್ಡ್ರ್ ಮಾಡ್ಬೋದು ನೋಡ್ರಿ ಸ್ನೇಹಿತರೆ. ಬಾದಾಮ್ ಪುರಿಗಳನ್ನು ಸಖತ್ತಾಗಿ ಬಂದವು ನೋಡ್ರಿ. ಯಾರಿಗೆ ಬೇಕೋ ಆರ್ಡ್ರ್ ಮಾಡಿರಿ. ಅದೆಲ್ಲ ಮುಗಿಸಿ ಆದಮೇಲೆ ಆ್ಯಸ್ ಯೂಶುವಲ್ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಬೇಕು. ಮುಂಜಾನೆ ಟಿಫನಿಂದ ಹಿಡ್ಕೊಂಡು ರೆಸಿಪಿ ಮಾಡಿದ್ದು ಎಲ್ಲನೂ ಸಾಕಷ್ಟು ಪಾತ್ರೆಗಳಿದ್ವು. ಮೊದಲೆಲ್ಲ ಅವನ್ನೆಲ್ಲ ತೊಳೆದ್ಬಿಟ್ಟೆ. ತೊಳೆದಾದ ನಂತರ ನೀಟಾಗಿ ಕಟ್ಟಿ ಸ್ವಚ್ಛಗೆ ತೊಳೆದೆ ನೋಡ್ರಿ.
ಎಲ್ಲ ಸ್ವಲ್ಪ ಪಾಕ ಅದು ಇದು ಜಿಬಿ ಜಿಬಿ ಆಗಿರ್ತೈತಿ. ಮತ್ತು ಇರ್ಬೆ ಗಿರ್ಬೆ ಆದ್ರೆ ತುಂಬಾ ತ್ರಾಸು. ಹೀಗಾಗಿ ನೀಟಾಗಿ ಎಲ್ಲ ಸ್ಲ್ಯಾಬ್ ಎಲ್ಲ ತೊಳ್ಕೊಂಡು ಸ್ವಚ್ಛ ಮಾಡ್ಕೊಂಡ್ಬಿಟ್ಟೆ. ಸೊ ಹಿಂಗಿದ್ರೆ ಸಮಾಧಾನ ಆಗ್ತೈತೆ ನನಗೆ. ಅದಕ್ಕೋಸ್ಕರ ಈಗ ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ನನ್ನ ಕೆಲಸ ಮುಗ್ದಂಗೆ ಅಂತ ಅನ್ನಿಸ್ತೈತಿ. ಮತ್ತು ಇನ್ನೇನು ಶ್ರಾವಣನ ಹತ್ತತ್ರ ಬಂತು, ಒಂದ್ಸಲ ಫುಲ್ ಎಲ್ಲ ಡೀಪ್ ಕ್ಲೀನ್ ಆಗಬೇಕಾಗೈತಿ. ಅಡುಗೆ ಮನೆ ಆಯಿತು, ಫುಲ್ ಮನೆ ಆಯಿತು, ಸ್ವಲ್ಪ ಎಲ್ಲ ಧೂಳ ತೆಗೆದು ಸ್ವಲ್ಪ ಅಡುಗೆ ಮನೆ ಎಲ್ಲ ಡೀಪ್ ಕ್ಲೀನ್ ಮಾಡ್ಕೋಬೇಕಾಗೈತಿ ಸ್ನೇಹಿತರೆ. ಆ ನಂತರ ಶ್ರಾವಣ ಮಾಸ ಸ್ಟಾರ್ಟ್ ಆಗ್ತೈತಲ್ಲ, ಅದಕ್ಕೋಸ್ಕರ ಅದಕ್ಕಿಂತ ಮೊದಲು ಮಾಡ್ಕೊಳ್ಳೋದೈತಿ. ಒಂದಿನ ಅದನ್ನು ಮಾಡಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಮತ್ತು ಮುಂದಿನ ಬ್ಲಾಗ್ಗಳು ಭೇಟಿ ಆಗ್ತೀನಿ ಸ್ನೇಹಿತರೆ. ಧನ್ಯವಾದ.